ಸೋಮೇಶ್ವರದ ಶ್ರೀ ಸೋಮನಾಥ ದೇವಸ್ಥಾನಕ್ಕೆ ಸೇರಿದ 3.66 ಸೆನ್ಸ್ ಜಾಗ ರೈಲ್ವೆ ಇಲಾಖೆ ಹೆಸರಿನಲ್ಲಿದೆ. ಅದನ್ನ ಮತ್ತೆ ದೇವಸ್ಥಾನಕ್ಕೆ ಮಾಡುವಲ್ಲಿ ವ್ಯವಸ್ಥಾಪನಾ ಸಮಿತಿ ಜೊತೆಗೆ ಸನಾತನ ಧರ್ಮ ಜಾಗರಣ ಸಮಿತಿ ಸದಾ ಇರ್ತದೆ. ಈ ಹಿಂದೆ ವ್ಯವಸ್ಥಾಪನಾ ಸಮಿತಿಯವರು ಹೇಳಿದಂತೆ ಸನಾತನ ಧರ್ಮ ಜಾಗರಣ ಸಮಿತಿ ಹೆಸರಿಗೆ ಜಾಗ ಮಾಡಿಕೊಡಿ ಎಂದು ಹೇಳಿಲ್ಲ. ಬದಲಾಗಿ ದೇವಸ್ಥಾನದ ಅಭಿವೃದ್ಧಿ ನಡೆಸುವ ಉದ್ದೇಶದೊಂದಿಗೆ ದೇವಸ್ಥಾನದ ಹೆಸರಿಗೆ ಜಾಗವನ್ನ ಮಾಡಿಕೊಡುವಂತೆ ಜಿಲ್ಲಾಧಿಕಾರಿ ಹಾಗೂ ಸಂಸದರಿಗೆ ಮನವಿಯನ್ನ ಸಲ್ಲಿಸಿದ್ವು. ಅದಕ್ಕೆ ಪ್ರತಿಯಾಗಿ ಜಿಲ್ಲಾಧಿಕಾರಿಗಳು ಸ್ಪಂದಿಸಿದ್ದಾರೆ ಎಂದು ಸನಾತನ ಧರ್ಮ ಜಾಗರಣ ಸಮಿತಿ ಅಧ್ಯಕ್ಷ ಕೃಷ್ಣ ಶೆಟ್ಟಿ ತಾಮಾರ್ ಹೇಳಿದ್ದಾರೆ.
ಜಿಲ್ಲಾಧಿಕಾರಿಯವರದು ನಮಗೆ ಅದಕ್ಕೆ ಸನಾತನ ಧರ್ಮದ ಹೆಸರಲ್ಲಿ ಒಂದು ಲೆಟರ್ ಬಂದಿದೆ. ಅದನ್ನು ಇಲಾಖೆ ಮೂಲಕ ಪರಿಶೀಲನೆ ಮಾಡಿ ದೇವಸ್ಥಾನದ ಹೆಸರಿಗೆ ಮಾಡಿ ಕೊಡ್ತೇವೆ ಅಂತೇಳಿ ಜಿಲ್ಲಾಧಿಕಾರಿಯವರ ನಮಗೆ ಒಂದು ಪತ್ರ ಬಂದಿರುತ್ತದೆ.
ಅವರು ತೊಕ್ಕೊಟ್ಟುವಿನ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಪೆಹಲ್ಗಾಮ್ ಘಟನೆಯನ್ನ ಖಂಡಿಸ್ತಾ ಉಗ್ರರ ವಿರುದ್ಧ ಹೋರಾಡ್ತಾ ಇರುವ ಭಾರತೀಯ ಸೈನ್ಯಕ್ಕೆ ವಿಶೇಷ ಗೌರವ ಸಲ್ಲಿಸ್ತಾ ಪಾಕಿಸ್ತಾನವನ್ನ ಭೂಮಂಡಲದಿಂದ ಇಲ್ಲದಂತೆ ಮಾಡಲಿ, ಸೈನಿಕರ ಜೊತೆಗೆ ದೇಶದ 140 ಕೋಟಿ ಜನ ಪ್ರಾರ್ಥನೆ ಮಾಡಲಿ ಎಂದ ಅವರು ಕಠಿಣ ಕ್ರಮ ಕೈಗೊಂಡಿರುವ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ಆ ಯಾರು ಹತ್ಯೆ ಮಾಡಿದಾರೋ ಉಗ್ರಗಾಮಿಗಳು, ಅವರನ್ನು ನಮ್ಮ ಭಾರತ ಸೇನೆಯವರು, ಮಿಲಿಟ್ರಿ ಎಲ್ಲ ಇಲಾಖಾ ಸೇನೆಯವರು ಅದನ್ನು ಅವರ ನುಗ್ಗಿ ನುಗ್ಗಿ ಅವರ ವಾಸ್ತವ್ಯ ಇದ್ದ ಸ್ಥಳವನ್ನು ಅಟ್ಯಾಕ್ ಮಾಡಿ ನೂರಾರು ಜನರು ಉಗ್ರಗಾಮಿಗಳು ಸತ್ತು ಹೋಗಿದ್ದಾರೆ ಅಂತೇಳಿ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೇವೆ. ಯಾರ್ಯಾರೆಲ್ಲ ಉಗ್ರಗಾಮಿಗಳು ಇದ್ದಾರೆ ಅವರ ಎಲ್ಲ ಸ್ಥಾನವನ್ನು ಹುಡುಕಿ ನಿರ್ನಾಮ ಮಾಡಬೇಕು. ಹಾಗೂ ಅವರಿಗೆ ಉಗ್ರಗಾಮಿಗಳಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದರು ಪಾಕಿಸ್ತಾನದವರು, ಪಾಕಿಸ್ತಾನವನ್ನು ಈ ಭೂಮಂಡಲದಿಂದಲೇ ಇಲ್ಲ ಅಂತ ಹೇಳಿ ನಮ್ಮ ಯೋಧರು ಎಲ್ಲರೂ ಅದನ್ನು ಮಾಡಬೇಕು. ಅವರಿಗೆ ನಮ್ಮ ಸನಾತನ ಧರ್ಮದಿಂದ 140 ಕೋಟಿ ಜನರು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಅವರು ಇನ್ನಷ್ಟು ಹುಮ್ಮಕ್ಕು ಕೊಡಲಿಕ್ಕೆ ದೇವರಲ್ಲಿ ನಾವು ಸನಾತನ ಧರ್ಮದ ಮುಖಾಂತರ ಎಲ್ಲರ ಮುಖಾಂತರ ನಾವು ಸ್ವಾಗತ ಮಾಡ್ತಾ ಇದ್ದೇವೆ. ಹಾಗೂ ಕೇಂದ್ರ ಸರ್ಕಾರದ ನಮ್ಮ ಅವರಿಗೂ ನಾವು ಅಭಿನಂದಿಸ್ತೇವೆ.
ಸೋಮನಾಥೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯವರಿಗೆ ದೇವಸ್ಥಾನದ ಜಾಗದ ಕುರಿತು ಮಾಹಿತಿ ಕೊರತೆ ಇದೆ. ಸನಾತನ ಧರ್ಮ ಜಾಗರಣಾ ಸಮಿತಿ ದಾಖಲೆಗಳ ಸಮೇತ ರೈಲ್ವೆ ಇಲಾಖೆಯ ಹೆಸರಿನಲ್ಲಿರುವ 3.66 ಎಕರೆ ಪರಂಬೋಕು ಜಾಗವನ್ನ ವಾಪಸ್ ಮಾಗಣಿಯ ಒಡೆಯ ಸೋಮನಾಥನ ಕ್ಷೇತ್ರ ಸೋಮನಾಥೇಶ್ವರದ ಕ್ಷೇತ್ರದ ಹೆಸರಿಗೆ ಮಾಡಿಕೊಡಬೇಕೆಂದು ಒತ್ತಾಯಿಸಿದೆ. 9 ಮಾಗಣೆ ಹಾಗೂ 2 ಸೀಮೆಗೆ ಒಳಪಟ್ಟ ಸೋಮನಾಥೇಶ್ವರ ದೇವಸ್ಥಾನದ ಹೆಸರಿನಲ್ಲಿ ಮುಂದಕ್ಕೆ ಪ್ರಸಾದ್ ಯೋಜನೆಯಡಿಯಲ್ಲಿ ಪ್ರವಾಸೋದ್ಯಮ ಮತ್ತು ಗೋಶಾಲೆ ಹಾಗೂ ಇತರೆ ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳನ್ನ ಕೈಗೊಳ್ಳಬೇಕೆಂಬ ಉದ್ದೇಶವಿದೆ. ಸ್ಥಳದ ಕೊರತೆ ಇರೋದ್ರಿಂದ ದೇವಾಲಯದ ಮುಂದುಗಡೆಯ ಸೋಮೇಶ್ವರ ಗ್ರಾಮಕ್ಕೊಳಪಟ್ಟ ಸರ್ವೆ ನಂಬರ್ 74/12A ಅಲ್ಲಿ 1 ಎಕರೆ 35 ಸೆನ್ಸ್ ಹಾಗೂ ಸರ್ವೆ ನಂಬರ್ 206/5C ಅಲ್ಲಿ 2 ಎಕರೆ 31 ಸೆನ್ಸ್, ಒಟ್ಟು 3 ಎಕರೆ 66 ಸೆನ್ಸ್ ಸರ್ಕಾರಿ ಜಾಗ ರೈಲ್ವೆ ಇಲಾಖೆಯಲ್ಲಿದೆ. ಈ ಎರಡು ಸರ್ಕಾರಿ ಜಾಗ ಸಾಧಾರಣ 75 ವರ್ಷಕ್ಕಿಂತ ಮೊದಲು ರೈಲ್ವೆ ಇಲಾಖೆಗೆ ಜಲ್ಲಿಕಲ್ಲು ತೆಗೆಯಲು ಭೂಮಾಪನ ಇಲಾಖೆಯಿಂದ ಪರವಾನಗಿ ಆಗಿತ್ತು. ಸದ್ಯ ಪರವಾನಗಿ ರದ್ದಾಗಿ 35 ವರ್ಷಗಳು ಮೇಲ್ಪಟ್ಟಿದೆ. ಸದ್ರಿ ಜಾಗವನ್ನ ರೈಲ್ವೆ ಇಲಾಖೆಯ ಹೆಸರಿನಿಂದ ಪಹಣಿ ಪತ್ರ ರದ್ದುಪಡಿಸಿ ದೇವಸ್ಥಾನದ ಹೆಸರಿಗೆ ಮಾಡಿಕೊಡಬೇಕೆಂದು ವಿನಂತಿಸಲಾಗಿತ್ತು. ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯವರು ರೈಲ್ವೆ ಇಲಾಖೆಗಳಲ್ಲಿ ಪಹಣಿ ತಿದ್ದುಪಡಿಯ ಕುರಿತು ಕಾರ್ಯನಿರ್ವಹಿಸುತ್ತಿದ್ದಲ್ಲಿ ಉತ್ತಮ, ಅವರೊಂದಿಗೆ ಸಮಿತಿ ಸದಾ ಇರ್ತದೆ ಎಂದರು.
3 ಎಕರೆ 66 ಸೆಂಟ್ ಜಾಗ ಸರಕಾರಿ ಪರಬೋಕು. ಈ 2 ಎಕರೆ 51 ಸೆನ್ಸು ಜಾಗ ದೇವಸ್ಥಾನದ ಹೆಸರಲ್ಲಿರುವುದು ಮಾತ್ರ. ನಾವು ಮಾರ್ಚ್ 19 ತಾರೀಕಿಗೆ ನಾವು ಒಂದು ವ್ಯವಸ್ಥಾಪನಾ ಸಮಿತಿಯವರು ಪತ್ರಿಕಾಗೋಷ್ಠಿ ಮಾಡಿದರು ಜಾತ್ರೆದ ನಿಮಿತ್ತ. ಅದರೊಟ್ಟಿಗೆ ನಾವು ಸನಾತನ ಧರ್ಮದ ವತಿಯಿಂದ ನಾವು ಲೋಕಸಭಾ ಸದಸ್ಯರಿಗೆ ಕೊಟ್ಟ ಮನವಿಯನ್ನು ಇಲ್ಲಿ ಅವರು ಹೇಳಿದರು. ಅಂದರೆ ಅವರಿಗೆ ಹೇಳುವಾಗ ಅದರ ಬಗ್ಗೆ, ಈ ಜಾಗದ ಬಗ್ಗೆ ಮಾಹಿತಿಯ ಕೊರತೆ ಇರಬೇಕು ಅಂತ ನಮ್ಮ ಅನಿಸಿಕೆ. ಅಂದರೆ ದಾಖಲೆ ಸಮೇತ ನಾವು ಮಾಧ್ಯಮದ ಮೂಲಕ ನಾವು ಈಗ ಕೊಡ್ತಾ ಇದ್ದೇವೆ. ಅದನ್ನು ನಾವು ಕೇಳಿದ್ದು ಸನಾತನ ಧರ್ಮಕ್ಕೆ ಆ ಜಾಗವನ್ನು ಕೊಡಿ ಅಂತ ನಾವು ಕೇಳ್ತಾ ಇರಲಿಲ್ಲ. ನಮ್ಮ ಇತಿಹಾಸ ಪ್ರಸಿದ್ಧ ಸೋಮೇಶ್ವರ ದೇವಸ್ಥಾನ 9 ಮಾಗಣೆ 2 ಸೀಮೆಯ ಒಳಪಟ್ಟ ದೇವಸ್ಥಾನ ಆದ ಕಾರಣ ಅದಕ್ಕೆ ಕೊಡಿ. ಈಗ ಅದು ಪಹಣಿ ಪತ್ರ ರೈಲ್ವೆ ಇಲಾಖೆಯ ಹೆಸರಿನಲ್ಲಿದೆ, RTCಯಲ್ಲಿ ದಾಖಲೆ ಇದೆ. ನಾವು ಹೊರೊಳಗೆ ಹೇಳುವುದಲ್ಲ, ಲಿಖಿತವಾಗಿ ನಾವು ಈಗ ಕೊಡ್ತಾ ಇದ್ದೇವೆ. ಆದರೆ ಅದನ್ನು ದೇವಸ್ಥಾನಕ್ಕೆ ಮಾಡಿ ಕೊಡಬೇಕು ನಾವು ಅವರಿಗೆ ವ್ಯವಸ್ಥಾಪನಾ ಸಮಿತಿಗೆ ಪ್ರೋತ್ಸಾಹ ನಾವು ಕೊಡ್ತೇವೆ. ನಮ್ಮನ್ನು ಕರೆದರೆ ನಾವು ಒಟ್ಟಿಗೆ ಬರ್ತೇವೆ. ಆ ದೇವಸ್ಥಾನಕ್ಕೆ ಆ 3 ಎಕರೆ 66 ಸೆನ್ಸು ಜಾಗವು ಬರಬೇಕು ಅಂತೇಳಿ ನಾವೊಂದು ಈ ಮಾಧ್ಯಮದ ಮೂಲಕ ಲೋಕಸಭಾ ಸದಸ್ಯರು ಹಾಗೂ ಜಿಲ್ಲಾಧಿಕಾರಿಯವರಿಗೆ ನಾವು ವಿನಂತಿ ಮಾಡುವುದು.
ರಮೇಶ್ ಕೊಲ್ಯ ಮಾತನಾಡಿ, ಸೋಮೇಶ್ವರ ಗ್ರಾಮದ ಸರ್ವೆ ನಂಬರ 99ರಲ್ಲಿ ಕೆರೆ ಇದ್ದು, ಉಚ್ಚಿಲಕೋಟೆ ದೇವಸ್ಥಾನದ ಹತ್ತಿರದ ಕೆರೆಯ ಅಭಿವೃದ್ಧಿ ನಡಿಬೇಕಾಗಿದೆ. ಜೊತೆಗೆ ಕುಂಪಲ ಮಾರುಕಟ್ಟೆಯ 1.60 ಎಕರೆ ಕೆರೆಯ ಜಾಗದ ಅಭಿವೃದ್ಧಿಯೂ ಆಗಬೇಕಾಗಿದೆ. ಈಗಾಗಲೇ ರೈಲ್ವೆ ಇಲಾಖೆಯ ಕೈಯಲ್ಲಿರುವ ಜಾಗದ ಪಹಣಿ ಪತ್ರವನ್ನ ಮಾಡದೆ ತರಾತುರಿಯಲ್ಲಿ ಸೋಮನಾಥೇಶ್ವರ ದೇವಸ್ಥಾನದಲ್ಲಿ ಸರ್ಕಾರ ರೂಪಾಯಿ 1.50 ಕೋಟಿ ಅನುದಾನದಡಿ ಸಭಾಂಗಣವನ್ನ ನಿರ್ಮಿಸಲಾಗಿದೆ. ರಾಣಿ ಅಬ್ಬಕ್ಕ ಕುದುರೆ ಕಟ್ತಾ ಇದ್ದ ಐತಿಹ್ಯ ಇರುವ ಜಾಗವನ್ನ ನೆಲಸಮಗೊಳಿಸಿ ಸಭಾಂಗಣದ ನಿರ್ಮಾಣವಾಗಿದೆ. ಪುರಾತತ್ವ ಇಲಾಖೆ ಈ ಕುರಿತು ತನಿಖೆ ಕೈಗೆತ್ತಿಕೊಳ್ಳಬೇಕಾಗಿದೆ ಎಂದು ಆಗ್ರಹಿಸಿದರು.
ನಮ್ಮದು ಉದ್ದೇಶ ಇದ್ದದ್ದು ಆ ಮೇಲೆ ವಾಲ್ ಕಟ್ಟುವ ಬದಲು ಅಲ್ಲಿ ಕೆಳಗಡೆ ಪಾರ್ಕ್ ಮತ್ತು ಮಧ್ಯದಲ್ಲಿ ಊಟಕ್ಕೆ ಒಂದು ವ್ಯವಸ್ಥೆ ಮಾಡಿ ಮೇಲೆ ಒಂದು ವಾಲ್ ಮಾಡುವುದಂತ ನಮ್ಮ ತೀರ್ಮಾನ ಇತ್ತು. ಪ್ರಯತ್ನ ಪಟ್ಟರೆ ಅದರಲ್ಲಿ ದೇವಸ್ಥಾನವನ್ನು ಅಲ್ಲಿ ಒಂದು ಗೋಶಾಲೆ ಎಲ್ಲ ಮಾಡಿ ನಮ್ಮ ಗ್ರಾಮಕ್ಕೆ ಬೇಕಾದ ಅವಶ್ಯಕತೆಯನ್ನು ಅಲ್ಲಿ ಮಾಡಲಿಕ್ಕೆ ಆಗ್ತದೆ.
ಸುದ್ದಿಗೋಷ್ಠಿಯಲ್ಲಿ ಕೋಶಾಧಿಕಾರಿ ಗಣೇಶ್ ಕೊಲ್ಯ, ಉಪಾಧ್ಯಕ್ಷರಾದ ಸುರೇಂದ್ರನ್ ಪಿ ಉಪಸ್ಥಿತರಿದ್ದರು.